ಆಡಿ.
ಇಲ್ಲಿದ್ದಿದ್ ಪಾನ್ಸ್ ಮಿಸ್ ಆಗಿದೆಯಲ್ಲ.
ಅದು ಸೋಲ್ಬೇಕಾದ್ರೆ ಎಲ್ರೂ ಇದೇ ಥರ ಹೇಳೋದು. ನೀವು ಆಡಿ ಮೇಡಮ್.
ಹ್ಮ್. ಕೈ ತೋರ್ಸು,
ಏ ನಿಜವಾಗ್ಲೂ ಏನೂ ಇಲ್ಲ.
ಕೈ ತೋರ್ಸು.
ಏ ನೀವು ಆಡ್ರಿ.
ಮೇಡಮ್ ತೋರ್ಸಕ್ ಹೇಳಿ ಮೇಡಮ್.
ಏ
ನಿನ್ನ
ಅಯ್ ಏನ್
ಇಬ್ರು ಸೇರ್ಕೊಂಡು ಮ್ಯಾಚ್ ಫಿಕ್ಸಿಂಗ್ ಮಾಡ್ತಿದ್ದೀರಾ? ನೀವೇ ಆಡಿ.
ಸೋಲೋರು ಯಾವಾಗ್ಲೂ ಹಿಂಗೆ.
ಏಯ್ ಹರಣಿ, ಬಾಯ್ಲೆ.
ಏ ಒಳ್ಳೆ ಚಿಕ್ಕ ಹುಡುಗಿ ಥರ ಆಡ್ತಲ್ಲ ಮೇಡಮ್, ನೀವೇ ಗೆದ್ದಿದ್ದು.
Hello
Hi Sunil, it's me. Come on, guess me.
ರೀ, ಗೆಸ್ ಗಿಸ್ ಮಾಡೋಕ್ಕೆಲ್ಲ ಟೈಮ್ ಇಲ್ಲ, ಸುಮ್ಮನೆ ತಲೆ ತಿನ್ಬೇಡ್ರಿ.
ನಾನು ಇಂದುಮತಿ ಫ್ರಮ್ ಇಸ್ರೋ.
ಹಾಂ ಮೇಡಮ್, ನಾನು ಇವತ್ತು ಆ್ಯಕ್ಚುಲಿ ಬೇರೆ ಕಡೆ ಡೆಲಿವರಿಗೆ ಬಂದಿದ್ದೀನಿ.
ಹೇ ಸ್ಟ್ಯೂಪಿಡ್, ನಾನು ಕಣೋ ಇಂದುಮತಿ. ಟೆಂತ್ ಅಲ್ಲಿ ನಿನ್ನ ಹತ್ರ ಕಾಪಿ ಹರಿದು ಪಾಸಾಗಿ ಈಗ ಇಸ್ರೋಲಿ ಸೈಂಟಿಸ್ಟ್ ಆಗಿದ್ದೀನಿ.
ಏನು, ನನ್ನ ಹತ್ರ ಕಾಪಿ ಹೊಡೆದು ಪಾಸಾಗಿ ಇಸ್ರೋದಲ್ಲಿ ಸೈಂಟಿಸ್ಟ್ ಆಗಿದ್ದೀರಾ? ಓ ಮೈ ಗಾಡ್ ಜಿಲಾ, ಇದನ್ನ ಕೇಳಿಸ್ಕೊಳ್ಳೋಕೆ ನಮ್ಮ ಅಪ್ಪ ಅಮ್ಮ ಇಲ್ಲಿಲ್ವೇ? ಹೆಂಗೆ ಮೇಡಮ್ ಇವೆಲ್ಲ?
ಸುನಿಲ್, ನಾನು ಎಷ್ಟು ಕಷ್ಟಪಟ್ಟೆ ಗೊತ್ತೇನು? ಟೆಂತ್ ಅಲ್ಲಿ ನಾನು ಒಬ್ಳೇ ರೂಮಲ್ಲಿ ಕೂತ್ಕೊಂಡು ರಾಕೆಟ್ ಕಂಡು ಹಿಡ್ದೆ.
ಆಹಾ,
ಆ ಮುನ್ನೂರು ಕೆಜಿ ರಾಕೆಟ್ನ ನಾನ್ ಜಪಾನ್ಗೂ ತಗೊಂಡ್ ಹೋಗಿದ್ದೆ. ಅದನ್ನ ಅವರು ನಾಸಾ ಅವ್ರಿಗೂ ಕೊಟ್ರು, ನಾಸಾ ಅವರು ಇಸ್ರೋ ಅವ್ರಿಗೂ ಕೊಟ್ರು.
ಹ್ಮ್
ನನ್ನ ಅಚೀವ್ಮೆಂಟ್ ನೋಡಿ ಸೆಲೆಬ್ರಿಟಿಗಳೆಲ್ಲ ನನ್ನ ಫ್ಯಾನ್ಸ್ ಆಗೋದ್ರು. ನಾನ್ ದಿನ thirty kilometres up and down ಮಾಡ್ತಾ ಇದ್ದೆ. ಬಸ್ ಚಾರ್ಜ್ಗೂ ನನ್ನ ಹತ್ರ ಕಾಸೇ ಇರ್ಲಿಲ್ಲ. ಆದ್ರೂ ಎಮರ್ಜೆನ್ಸಿ ಫ್ಲೈಟಲ್ಲಿ ಹೋದೆ.
ಅಪ್ಪ
ಮೊನ್ನೆ ಮೊನ್ನೆ ಅಮೆರಿಕಾದವ್ರಿಗೆ ಒಂದು ಏರೋಪ್ಲೇನು ಮಾಡ್ಕೊಟ್ಟೆ. ಅದನ್ನ ನೋಡಿ ಅಮೆರಿಕಾದವ್ರಿಗೆ ತಲೆ ಚಕ್ಕರೆ ಹೊಡಿತು ಗೊತ್ತಾ?
ಮೇಡಮ್, ಒಂದು ಕ್ಷಣಕ್ಕೆ ಡ್ರೋನ್ ರಪ್ ಅಂತ ಕಣ್ಮುಂದೆ ಪಾಸ್ ಆದಂಗೆ ಆಯ್ತು ಮೇಡಮ್.
ಅಯ್ಯೋ, ಅದು ಬಿಡಿ ಸುನಿಲ್. ಅದಾದ್ಮೇಲಿಂದ ನಾನ್ ಬರೆಯೋ ಪ್ರತಿಯೊಂದು ಎಕ್ಸಾಮಲ್ಲೂ ಓಂ ಬದ್ಲು ನಿಮ್ ಹೆಸ್ರೇ ಬರೀತಾ ಇದ್ದೆ.
ಹಾ
ನೀವ್ ಯಾವಾಗ ಸಿಗ್ತೀರಾ ಹೇಳಿ? ನೀವ್ ಯಾವಾಗ ಬೀದಿ ಬೀದಿಲಿ ಬಟ್ಟೆ ಹರ್ಕೊಂಡು ನನಗೋಸ್ಕರ ಅಲಿತಿದ್ದೀರಾ ಅಂತ ಗೊತ್ತಾಯ್ತೋ ಆವಾಗ್ಲಿಂದ ನಾನ್ ನಿಮ್ಮನ್ನ ಹುಡ್ಕೋಕೆ ಎಷ್ಟು ಕಷ್ಟಪಟ್ಟಿದ್ದೀನಿ ಗೊತ್ತಾ?
ಹ್ಞೂ ಅಯ್ಯೋ ಮೇಡಮ್, ಇವತ್ತು ಸಂಜೆ ಐದು ಗಂಟೆಗೆ ಮತ್ತಿಕೆರೆಯಲ್ಲಿ ಸಿಗ್ತೀರಾ?
ಹಾ, ಅಷ್ಟ್ ಲೇಟಾಗ? ಅಯ್ಯೋ, ನನ್ ಕೈಲ್ ತಡೆಯಕ್ಕಾಗಲ್ಲ. ಸ್ವಲ್ಪ ಬೇಗ ಬನ್ನಿಪ್ಪ ಪ್ಲೀಸ್.
ಕುಷ್ಕದಲ್ಲಿ ಲೆಗ್ ಪೀಸ್ ಸಿಕ್ಕಂಗಾಯ್ತು. ಓಕೆ.
<laughs> ಕುಷ್ಕದಲ್ಲಿ ಲೆಗ್ ಪೀಸಾ? ಸಿಗು ಸಿಗು.
ಆ ಈ ವಿಷಯನ ನನ್ನ ಬೆಸ್ಟ್ ಫ್ರೆಂಡ್ ಆದಿಗ್ ತಿಳಿಸ್ಲೇಬೇಕು. ಹ್ಮ್
ಏನೋ ನನ್ ನೆನೆಸ್ಕೊಂಡು ಕಾಲ್ ಮಾಡ್ಬಿಟ್ಟಿದ್ಯಾ?
ಮಗ, ನಿನಗೊಂದು ಬ್ರೇಕಿಂಗ್ ನ್ಯೂಸ್ ಕಣೋ.
ಏನೋ ಅಂತದ್ದು?
ಕೊನೆಗೂ ನಿನ್ಗೆ ಅದಕ್ಕೆ ಸಿಕ್ಬಿಟ್ಲು ಕಣ.
ನೆಟ್ಟಿಗೆ ಹೇಳಿ ಸಾಯೋ.
ಲೋ, ಇಂದುಮತಿ ಫೋನ್ ಮಾಡಿದ್ಲು ಕಣೋ.
ಯಾವ ಇಂದುಮತಿನೋ?
ಲೋ, ಅದೇ ಟೆಂತ್ ಕ್ಲಾಸಲ್ಲಿ ನನ್ನ ಹತ್ರ ಕಾಪಿ ಹೊಡೆದಿದ್ಲಲ್ಲ ಅವಳು ಇವತ್ತು ಇಸ್ರೋದಲ್ಲಿ ಸೈಂಟಿಸ್ಟ್ ಅಂತೆ ಕಣೋ.
ಲೋ ನನ್ ಮಗನೇ, ನಿನಗೆ ನೆಟ್ಟಿಗೆ ಸೈಂಟಿಸ್ಟ್ ಅಂತಾನೆ ಬರೆಯಕ್ ಬರಲ್ಲ, ಅದೇನೋ ಎಸ್ ಐ ಟಿ ಅಂತ ಬರೀತ್ಯಾ?
ಆ?
ಅಂಥದ್ರಲ್ಲಿ ನಿಂದು ಕಾಪಿ ಮಾಡಿ ಅವಳು ಇಸ್ರೋದಲ್ಲಿ ಸೈಂಟಿಸ್ಟ್ ಆದ್ಲು ಅಂತ ಪುಂಕ್ತ್ಯಾ?
ಅಯ್ಯೋ ನಿಜ ಕಣೋ. ಆಯ್ತು, ಚಿಕನ್ ಮೇಲೆ ಆಣೆ.
ಸರಿನಪ್ಪ, ಹಾಗಾದ್ರೆ ಅವಳನ್ನ ನನ್ನ ಜೊತೆ ಮಾತಾಡ್ಸು, ಆಮೇಲೆ ನೋಡೋಣ.
ಹಾ, ಯಾಕೆ ಬಂದ್ಬಿಡು, ಅವಳನ್ನ ಪಟಾಯಿಸ್ಕೊಂಡ್ಬಿಡಕ.
<laughs>
ಮೊದಲು ನಾನು ಸೆಟ್ ಮಾಡ್ಕೋತೀನಿ, ಆಮೇಲೆ ನಿಮ್ಮ ಅತ್ತಿಗೆನ ನಿನಗೆ ಪರಿಚಯ ಮಾಡಿಸ್ಕೊಡ್ತೀನಿ.
ಅಯ್ಯೋ ನನ್ನ ಮಗನೇ, ಈಗೇನೀಗ ನೀವಿಬ್ರು ಮತ್ತಿಕೆರೆಲಿ ಮೀಟ್ ಆಗ್ತೀರ ತಾನೆ?
ಹ್ಞೂ.
ನಾನು ಅಲ್ಲಿಗೆ ಬರ್ತೀನಿ.
ಹಾ, ಅಲ್ಲ, ನಾವಿಬ್ರು ಮತ್ತಿಕೆರೆಯಲ್ಲಿ ಮೀಟ್ ಆಗ್ತಿರೋದು ನಿನಗೆ ಹೆಂಗ್ ಗೊತ್ತಾಯ್ತು?
ಮಗ, ಸೂಸೈಡ್ ಮಾಡ್ಕೋಬೇಡ್ವೋ. ಅವಳು ಬೇರೆ ಯಾರು ಅಲ್ಲ, ನಮ್ ಕ್ಲಾಸ್ಮೇಟ್ ಹರಿಣಿ.
ಆ, ಒಂದು ಕ್ಷಣಕ್ಕೆ ಡ್ರೋನ್ ರಪ್ ಅಂತ ಕಣ್ಮುಂದೆ ಪಾಸ್ ಆದಂಗಾಯ್ತು ಮೇಡಮ್.
ನಾವಿಬ್ರು ಒಂದೇ ಕಂಪ್ನಿಲಿ ವರ್ಕ್ ಮಾಡ್ತಿದೀವೋ. ನಾನು ಅವತ್ ರಿಸೆಪ್ಷನ್ ದಿನಾನೇ ಹೇಳೋಣ ಅಂತ ಇದ್ದೆ, ನೀನಾ ತಲೆ ಹರಟೆ ಮಾಡ್ತಾ ಇದ್ದೆ. ಅದಕ್ಕೆ ನಾವಿಬ್ರು ಮಾತಾಡಿ ಈ ಪ್ರ್ಯಾಂಕ್ ಕಾಲ್ ಮಾಡಿದ್ವಿ. <laughs> ನೀನಾ ಬಿಸ್ಕೆಟ್ ಜೊತೆ ಜಾಮೂನ್ನ ಸರಿಯಾಗಿ ಹಾಕ್ಸ್ಕೊಂಡೆ.
ಅಯ್ಯೋ ನನ್ನ ಮಕ್ಕಳ, ಮಾಡ್ತೀನಿ ತಡೀರಿ. ಅಲ್ಲ, ನೀವಿಬ್ರು ಅಷ್ಟು ಕ್ಲೋಸ್ ಆಗ್ಬಿಟ್ರಾ?
ಹ್ಞೂ ಮತ್ತೆ.
ಲೋ, ನೀನ್ ಒಂದ್ ವಿಷಯ ನೆನಪಲ್ಲಿಟ್ಕೋ, ಅವಳು ನಿನಗೆ ಕ್ಲಾಸ್ಮೇಟ್ ಮಾತ್ರ, ಆದ್ರೆ ನಾನು ಕ್ಲಾಸ್ಮೇಟ್ ಪ್ಲಸ್ ಗ್ಲಾಸ್ಮೇಟ್.
ಹ್ಞೂ. ಓ ಹಂಗೆ.
ಹ್ಮ್
ಲೋ ಲೋ.
ಲೋ, ನಿನ್ನ ಬೆಸ್ಟ್ ಫ್ರೆಂಡ್ ಅನ್ಕೊಂಡಿದ್ದಲ್ಲೋ, ನೀನೇ ವರ್ಸ್ಟ್ ಫ್ರೆಂಡ್ ಆಗೋದೆ. ಓ ಹರಿಣಿ.
ಹ್ಮ್.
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 ಹಲೋ, ಇಸ್ರೋಯಿಂದ ಇಂದುಮತಿ ಅವರಾ?
ಹೌದು ಸರ್, ಏನಾಗ್ಬೇಕಾಗಿತ್ತು ಸರ್?
ಏನಿಲ್ಲ, ನೀವು ನಿಮ್ಮ ಡ್ರೋನ್ನ ಎಲ್ಲೆಲ್ಲಿ ಹಾರಿಸಿದೀರಾ ಅಂತ ಸ್ವಲ್ಪ ಹೇಳಿ ಪುಣ್ಯ ಕಟ್ಕೋತೀರಾ?
ಓ ಅದಾ, ಇವಾಗ್ ತಾನೇ, ಜಸ್ಟ್ ಇವಾಗ್ ತಾನೇ ಮತ್ತಿಕೆರೆಗೆ ಹಾರಿಸ್ದೆ. ನೆಕ್ಸ್ಟ್ ನಿಮ್ಮನೆ ತನಕ ಬರ್ಬೋದೇನೋ.
ಹಾ ಲೇ, ನೀನ್ ಮುನ್ನೂರು ಕೆ ಜಿ ರಾಕೆಟ್ ಅಂದಾಗ್ಲೇನೆ ಡೌಟ್ ಬಂದಿತ್ತು ಕಣೆ. ಅಲ್ಲ, ನೀವಿಬ್ರು ಸೇರ್ಕೊಂಡೆ ನನ್ನ ಕಾಗೆ ಹಾರಿಸ್ತಿದ್ದೀರಾ? ಲೇ, ನೀನಂತೂ ನನ್ನ ಎದೆಗೆ ಕೈ ಹಾಕಿ ಎಮೋಷನ್ ಜೊತೆನೆ ಆಟ ಆಡ್ಬಿಟ್ಟಿಯಲ್ಲೇ.
ಹಾ ಮತ್ತೆ ರಿಸೆಪ್ಷನಲ್ಲಿ ನನ್ನನ್ನು ಎಷ್ಟು ಗೋಳಿಕೊಂಡೆ, ಬಿಟ್ಬಿಡ್ತೀವ ನಾವು?
ಹ್ಮ್
ಕೂಲ್ ಮಗ ಕೂಲ್, ಟಿಟ್ ಫಾರ್ ಟ್ಯಾಟ್ ಅಷ್ಟೇ. ಅದ್ ಸರಿ, ಎಷ್ಟ್ ಜನ ಗರ್ಲ್ ಫ್ರೆಂಡ್ಸ್ ನಿನ್ಗೆ? ಹಾ,
ಹೂನಮ್ಮ, ಗರ್ಲ್ ಫ್ರೆಂಡ್ಸಿಂದ ಬಚಾವಾಗೋಕೆ ಪೆಪ್ಪರ್ ಸ್ಪ್ರೇ ಇಟ್ಕೊಂಡು ಓಡಾಡ್ತಿದ್ದೀನಿ. ನೀನೊಳ್ಳೆ.
ಎಫ್ ಬಿಲಿ ಫ್ರೆಂಡ್ಸ್ ಯಾರು ಕಾಣಿಸ್ತಾನೆ ಇಲ್ವಲ್ಲೋ? ನೀನು, ಆದಿನು.
ಹಾ, ಅದು ಬಿ ಎಫ್ ಅಲ್ವಾ?
ಏ ಛೀ, ಅದು ಎಫ್ ಬಿ ಕಣೋ ಗೂಬೆ.
ಆ ಅದೇ ವೆರಿ ಸಿಂಪಲ್. ಎಫ್ ಬಿಲ್ ಹೋಗಿ ಸುನೀಲ್ ಎಟ್ ಸುನ್ಕದ ಕಟ್ಟಿ ಅಂತ ಹೊಡೆದ್ರೆ ಅಲ್ಲಿ ಫ್ರೆಂಡ್ಸ್ ಲಿಸ್ಟಲ್ಲಿ ನಿಂಗೆ ಎಲ್ಲಾ ಫ್ರೆಂಡ್ಸು ಸಿಗ್ತಾರೆ.
ಹ್ಮ್, okay, thanks, bye.
ಏ ಒಂದ್ ನಿಮಿಷ ಇರು.
ಆ.
ಅಲ್ಲ, ನಮ್ಮ ಆದಿ ಮೊದಲನೇ ದಿನ ಕಂಪ್ನಿ ಕೆಲ್ಸಕ್ಕೆ ಸೇರಿದಾಗ ಬಸ್ಸಲ್ಲಿ ಅವನ ಪಕ್ಕದಲ್ಲಿ ಒಂದು ಒಳ್ಳೆ ಫಿಗರ್ ಕೂತಿತ್ತಂತೆ.
ನೀನಾದ್ರೂ ಸ್ವಲ್ಪ ಸೆಟ್ ಮಾಡ್ಕೊಡ್ಬಾರ್ದಾ?
ಸರಿ ಸರಿ ಸರಿ, ನಾ ಎಲ್ಲ ನೋಡ್ಕೋತೀನಿ. ಆಯ್ತಾಯ್ತು, ಬಾಯ್ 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 ಬಾಯ್.
ಆ?
Hello, can I sit there?
ಹಾಂ, ಹ್ಞೂ, ಒಂದು ನಿಮಿಷ, ನಾನೇ ಹೋಗ್ತೀನಿ.
ಇವನು ಯಾರಪ್ಪ? ಇಷ್ಟು ಪಕ್ಕದಲ್ಲಿ ಕೂತ್ರೆ ಬಾಯಲ್ಲಿ ಮಾತೇ ಬರ್ತಿಲ್ಲ. ಮೋನಿಕಾ ಇನ್ನೂ ಟಚ್ಚಲ್ಲಿದ್ದಾಳ?
ಹ್ಞೂ, ಇದ್ದಾಳೆ. ಯಾಕೆ?
ನಮ್ಮ ಬ್ಯಾಚ್ ಅವರಿಗೆಲ್ಲ ಅವತ್ತಿಂದ ಇವತ್ತಿನ ತನಕ ಒಂದು ಸಾಲ್ವ್ ಆಗದಿರೋ ಮಿಸ್ಟ್ರಿ ಇದೆ, ಅದಕ್ಕೆ.
ಅದೇನು ಅಂತ ನನ್ಗೆ ಹೇಳಿ, ನಾನು ಸಾಲ್ವ್ ಮಾಡ್ತೀನಿ.
ಮತ್ತೆ ಕ್ಲಾಸ್ ರೂಮಲ್ಲಿ ಒಂದ್ಸಲ ಲಕ್ಷ್ಮೀ ಮೇಡಮ್ ಎಲ್ಲರೂ ಎದುರಿಗೆ ಮೋನಿಕಾಗ್ ಬೈದ್ರಲ್ಲ, ಯಾಕೆ ಅಂತ.
ಆ, ಹೌದು, ನಾನು ಅವತ್ತು ಕ್ಲಾಸ್ ರೂಮಲ್ಲೇ ಇದ್ದೆ. ಆದರೂ ನನಗೇನು ಗೊತ್ತಿಲ್ಲ ಅಪ್ಪ.
ಆ, ಏನಾದರೂ ಡೌ ಮಾಡ್ತಾವಳ ಮೋನಿಕಾಗ್? ಹಾಗಾದ್ರೆ ಒಂದ್ಸತಿ ಕಾಲ್ ಮಾಡಿ ಕೇಳ್ತೀಯಾ ಪ್ಲೀಸ್?
ನನ್ಗೇನು ಗೊತ್ತಿಲ್ಲ, ನಾನು ಯಾರಿಗೂ ಕಾಲ್ ಮಾಡಲ್ಲ, ಏನೂ ಮಾಡಲ್ಲ, ಹೋಗೋ.
ಆ, ಇದು ಕನ್ಫರ್ಮ್ ಡೌವೆ. ಹ್ಞೂ ಹ್ಞೂ ಹ್ಞೂ
ಅಮ್ಮ ಫೋನು.
ಹಲೋ, ಏನ್ ಹರಿಣಿ, ಅಪ್ರೂಪಕ್ ನನಗ್ ಫೋನ್ ಮಾಡ್ಬಿಟ್ಟಿದ್ಯಾ? ಇವತ್ ನಾನ್ ನೆನ್ಪಾದ್ನಾ? ನೀವೆಲ್ಲ ದೊಡ್ಡೋರಾಗ್ಬಿಟ್ಟಿದೀರಾ, ನಾವೆಲ್ಲ ಎಲ್ ನೆನ್ಪಕ್ ಬರ್ತೀವಿ ಹೇಳು? ಆದಷ್ಟು ಬೇಗ ಮದ್ವೆ ಆಗಿ.
ಹ್ಮ್ ಏ ಇರೇ, ಯಾಕೆ ವಟ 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 ಅಂತ್ಯಾ? ನಾನು ಆಮೇಲೆ ನಿನ್ನ ಹತ್ರ ಫ್ರೀಯಾಗಿ ಮಾತಾಡ್ತೀನಿ. ಮೊದಲು ನಾನು ಕೇಳಿದ ಪ್ರಶ್ನೆಗೆ ಆನ್ಸರ್ ಮಾಡು.
ಏನೇ ಅಂತದ್ದು?
ಮತ್ತೆ ಹತ್ತನೇ ಕ್ಲಾಸ್ನಲ್ಲಿದ್ದಾಗ ಲಕ್ಷ್ಮೀ ಮೇಡಮು ಎಲ್ಲರ ಎದುರುಗಡೆ ಅಷ್ಟೊಂದು ಬೈದಿದ್ರಲ್ಲ, ಅದು ಯಾಕೆ?
ಹ್ಮ್ ಒಂದ್ ನಿಮಿಷ ಇರೇ. ಪುಟ್ಟ, ನೀನ್ ಆಚೆ ಇರು. ಲೇ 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 ಲೇ, ಅದನ್ಯಾಕೆ ಇವಾಗ ಕೇಳ್ತಿದ್ಯಾ? ನನ್ ಮದ್ವೆ ಆಗಿ ಎರಡ್ ಮಕ್ಳಿದಾರ್ ಕಣೆ.
ಹ್ಮ್, ಅದೆಲ್ಲ ನಂಗೆ ಗೊತ್ತಿಲ್ಲ, ನೀನ್ ಇವಾಗ್ಲೇ ಹೇಳ್ಬೇಕಷ್ಟೆ.
ಅದು ಅದು ಲೈಬ್ರರಿಲಿ ಅಶೋಕ್ ನನಗ್ ಮುತ್ತು ಕೊಟ್ಟಿದ್ದನ್ನ ನಮ್ ಟೀಚರ್ ನೋಡ್ಬಿಟ್ರು ಕಣೆ.
ಹ್ಮ್ ಹಾ, ಮುತ್ತ?
ಆ, ಏನಾಯ್ತು?
ನಾನೇನ್ ಮೋನಿಕಾಗ್ ಫೋನ್ ಮಾಡಿಲ್ಲಪ್ಪ.
ಆ, ಮೋನಿಕಾ ಕಾಲ್ ಮಾಡಿದ್ಯಂತ ನಾನು ಕೇಳೇ ಇಲ್ಲ ಅಲ್ವೇ?
ಹಾಗಾದ್ರೆ ಮಾಡಿದ್ಯಾ?
ಆ, ಹ್ಞೂ ಮಾಡಿದ್ದೆ, ಆದ್ರೆ ಅವಳೇನ್ ನಂಗೆ ಅದ್ರ ಬಗ್ಗೆ ಹೇಳಲಿಲ್ಲ.
ಏ ನಿಜ ಹೇಳು.
ಏ ಹೋಗೋ, ನಿಜಾನೇ ಹೇಳ್ತಿರೋದು.
ಏ ನಿತ್ಕೊಳ್ಳೆ. ಏ ನಿಜವಾಗ್ಲೂ ಏನು ಹೇಳಿಲ್ವಾ?
ಏನೂ ಹೇಳಿಲ್ಲ. ಅವಳು ಆಕ್ಚುಲಿ ಎಲ್ಲ ಮರ್ತೋಗಿದ್ದಾಳೆ.
ಅಂತ ಇಂಪಾರ್ಟೆಂಟ್ ವಿಷಯ ಮರ್ತ್ಬಿಟ್ಟಿದಾಳ?
ಹ್ಮ್.
ಏ ನಿಜ ಹೇಳು.
ಆದಿ, ಮೀಟಿಂಗ್ ಅಟೆಂಡ್ ಮಾಡ್ಲಿಲ್ವಾ?
Oh sorry madam, I forgot. ಈಗ ಹೋಗ್ತೀನಿ. Okay bye.
ಏನ್ ಅರ್ಜೆಂಟ್ ತಿಳ್ಕೊಳಕ್ಕೆ? ಹ್ಮ್ ಹ್ಮ್ ಹ್ಮ್.